ಅಮ್ಮು ಮತ್ತ ಶ್ರದ್ಧಾ ಇಬ್ರು ಬರಾತಿಲ್ಲ. ಸೊ ಹಂಗ ಒಂದ್ ರೂಮ್ ಕೊಟ್ಟಾರು, ರೆಡಿ ಆಗತ್ತೀವಿ ನೋಡ್ರಿ. ಇವ್ರ ಮನೆಗೆ ಬಂದೀವಿ ನೋಡ್ರಿ ನಾವು. ಸುಮ್ ಅಷ್ಟ್ರು ಕೂಡ ಆಮೇಲೆ ತಕೊಂಡ್ಲ. ಬರ್ರಿ ಒಂದಿನ ಸೌಡ್ ತೆಗೆದು. ಗಪ್ಪ.
ನಾವು ಹಿಂಗ ಬರ್ತೀವಿ.
ಇವತ್ತೊಂದ್ ಫಂಕ್ಷನ್ ಐತ್ರಿ, ಹೊಂಟೇನಿ. ಅಮ್ಮು ಮತ್ತ ಶ್ರದ್ಧಾ ಇಬ್ರು ಬರಾತಿಲ್ಲ, ಸೋನು ನಾನು ಹೊಂಟಿವು. ಸೊ ಇನ್ನ ಗಾಡಿ ಬಂದೈತಿ, ಹೋಗುದೈತಿ, ಹೊಂಟಿವು. ಎಷ್ಟಾಗ್ತೈತಿ ಅಷ್ಟು ವ್ಲಾಗ್ ಮಾಡ್ತೀನಿ. <laughs> ಮಾತಾಡಕ್ ಬರೋದಿಲ್ಲವ, ಏನ್ ಮಾಡ್ಲಿ. Car is ready ನೋಡ್ರಿ. ನಮ್ಮ ಅತ್ತಿಗೆ, ನಮ್ಮ ಹಸ್ಬೆಂಡ್ ನಮ್ಮನ್ನ ಕಳ್ಸಾಕ್ ನಿಂತಾರ. ಬಾ ಮಮ್ಮಿ. ಬಾಯ್ ಬಾಯ್. ಹಾಯ್, ನಮಸ್ಕಾರ ರೀ. ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. ಎಲ್ಲಿ ಹೊಂಟೀನಿ ಅಂತ ಅನ್ಕೊಂಡ್ರನ, ನಮ್ಮ ತಂಗಿನ ಕೊಟ್ಟಿವಲ್ಲ, ಅವ್ರ ಮೈದುನದ್ದು ಮ್ಯಾರೇಜ್ ಆಗಿತ್ತು. ಸೊ ಯಾದಿ ಮೇಲೆ ಶಾದಿ ಮಾಡಿದ್ರು. ಸೊ ಅವರು ಪೂಜೆ ಇಟ್ಕೊಂಡಿದ್ರು. ಮಹಾರಾಷ್ಟ್ರ ಕಡೆ ಎಲ್ಲ ಹಂಗೆ ಮದುವೆ ಆದ 5 ದಿವ್ಸಿಗೆ ಪೂಜೆ ಎಲ್ಲ ಇಟ್ಕೊಂಡಿರ್ತಾರೆ. ಸೊ ಅವ್ರು ನಮ್ಗೆ ಇನ್ವೈಟ್ ಮಾಡಿದ್ರು, ಅಲ್ಲಿ ಹೊಂಟಿದ್ವಿ. ಸೊ ಅವಾಗ ಒಂದು ಸ್ವಲ್ಪ ವ್ಲಾಗನ್ನು ಮಾಡ್ಕೊಂಡಿರೋದು ಇದನ್ನು.
ಜಲ್ದಿ ಹೋಗೈತೆ.
ಇಲ್ಲಿ ಮಮ್ಮಿ ಅಲ್ಲಿ ಹೊಟ್ರು. ಹೋಗುನ ನಾವು ಊರಿಗೆ, ನಿಮ್ಮ ಮಮ್ಮಿನ ಬಿಟ್ಟ ಹೋಗುನು.
ಹೋಗ್ಬಿಡ್ರಪ್ಪ.
ಈ ಪುಟ್ಟ ಪಾಪು ನಮ್ಮ ತಂಗಿ ಮಗಳದು. ಸೊ ಭಾಳ ಕ್ಯೂಟ್ ಕ್ಯೂಟ್ ಐತಿ. ಅವರು ಕಾಕು ಎಲ್ಲ ಬರೋರಿದ್ರನ, ಸೊ ಹಂಗೆ ಅಲ್ಲಿ ಕೆಳಗೆ ಮನ್ಯಾಗ ಹೋಗಿ ಆ ಪಾಪು ಜೊತೆ ಹೊತ್ತು ಸ್ವಲ್ಪ ಒಂದು ವಿಡಿಯೋ ಮಾಡ್ಕೊಂಡ್ರಿ. ಹಂಗಾಯ್ತು, ಹೋಗಕ್ಕೆ ರೆಡಿ ಆದೀವು ನಾವು. ಯಾರ್ಯಾರು ಹೊಂಟಿವಿ ಅಂತಂದ್ರೆ ನಮ್ಮ ಇಬ್ಬರು ಕಾಕುಗಳು ಮತ್ತು ನಮ್ಮ ಅತ್ತಿ, ಮತ್ತು ಇನ್ನೊಬ್ಬ ನಮ್ಮ ಬ್ರದರ್ ಒಬ್ಬ, ಮತ್ತು ಇನ್ನೊಬ್ಬ ನಮ್ಮ ಅತ್ತೆ ಮಗ ಒಬ್ಬ. ಸೊ ಇಷ್ಟು ಮಂದಿ, ನಮ್ಮ ಸೋನು, ನಾನು, ಇಷ್ಟು ಮಂದಿ ಹೊಂಟೀವ್ರಿ. ಈಗ ನಾವು ಹೋಗಾತಿರೋದು ನಮ್ಮ ಸ್ವಾದ್ರತ್ತಿ ಮಗಳದ, ಅಲ್ಲೇ ನಾವು ಮಹಾರಾಷ್ಟ್ರ ಕೊಟ್ಟಿವ್ರಿ. ಸೊ ಅಕ್ಕಿ ಮೈದಂದ ಮದುವೆ ಆಗಿತ್ತು. ಸೊ ಅಲ್ಲೇ ಅಂದ್ರೆ ಮದುವೆ ಆಗೈತೆ ಅವ್ರದ್ದು, ಫಂಕ್ಷನ್ ಎಲ್ಲ ಮುಗ್ದೈತಿ. ಬಟ್ ಅವಸರ್ಲೆ ಮದುವೆ ಆಯ್ತನ ಅವರು ಪೂಜೆ ಇಟ್ಕೊಂಡಿದ್ರು. ಸೊ ಪೂಜೆಗೆ ಎಲ್ಲರಿಗೆ ಬರತ್ತೆ ಇನ್ವೈಟ್ ಮಾಡಿದ್ರ ನನ್ನ, ಹೊಂಟಿದ್ವಿ ಎಲ್ಲರೂ. ಸೊ ಹೋಗ್ತಾ ಮುಂಜಾನೆ ಜಲ್ದಿ ಹೊಂಟಿದ್ವಿ ಅಂತ ಹೇಳ್ಕರಿಂದ ನಮ್ಮ ಬ್ರದರ್ ಅಂದರೆ ನಮ್ಮ ಅತ್ತೆ ಮಗ ಏನೈತಿ, ಅಷ್ಟು ನಾಷ್ಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲಿ ನಾನು ಕಾಯಂ ಅಂದರೆ ಈಗೊಮ್ಮೆ ನಾನು ಫೇಸ್ಬುಕ್ನಾಗ ಹಾಕೀನಿ ರೀ, ಆ ಹೋಟೆಲ್ದು ಒಂದು ಫೋಟೋ ಹಾಕಿನಲ್ಲೇ. ಸೊ ಅದೇ ಹೋಟೆಲ್ ಕರ್ಕೊಂಡು ಹೋಗಿದ್ದ. ಆ ಹೋಟೆಲ್ನಾಗ ಎಲ್ಲರೂ ಶಿಸ್ತು ನಾಷ್ಟ ಮಾಡಿದೀವಿ ರೀ. ಎಲ್ಲರೂ ಒಂದೊಂದು ಥರ ತೊಗೊಂಡಿದ್ವಿ, ಪೂರಿ, ಇಡ್ಲಿ, ವಡಾ, ಪನ್ನೀರ್ ದೋಸೆ ಹಿಂಗೆಲ್ಲ ತೊಗೊಂಡಿದ್ರು. ಸೊ ಶಿಸ್ತಂಗೆ ಊಟ ಮಾಡ್ಕೊಂಡು ಮತ್ತು ಒಂದು ಸ್ವಲ್ಪ ದೂರ ಐತ್ರಿ ಮಹಾರಾಷ್ಟ್ರ ಅಂದ್ರೆ ಮಿರಜ್ ಹತ್ರ ಹೋಗಬೇಕು. ಹಾಗಾಗಿ ನಾಷ್ಟ ಮಾಡ್ಕೊಂಡು ಹೋಗೋದು, ಅಲ್ಲಿಗೆ ಹೋಗೋ ತನಕ ನಮ್ಗೆ ಲೇಟ್ ಆಗ್ತದೆ ಅಂತೇಳಿ ಅಷ್ಟ್ರು ನಾಷ್ಟ ಮಾಡ್ರಿ ಅಂಥೇಳಿ ನಮ್ಮ ಬ್ರದರ್ ನಾಷ್ಟ ಮಾಡಿಸಿದ್ದ. ಸೊ ಅಷ್ಟ್ರು ಮಾಡಿ ಇನ್ನು ಮತ್ತೆ ಹೋಗಾಕತ್ತೀವಿ ರೀ. ಹೋಗೋತ್ನಾಗ ಸ್ವಲ್ಪ ಸ್ವಲ್ಪ ಅಲ್ಲೇ ದಾರ್ಯಾಗ ಅಲ್ಲೇ ಟಿಲ್ಲೆಟ್ ವಿಡಿಯೋ ಮಾಡ್ಕೊಂಡು ಅವು ಭಾಳ ಚಂದ ಅನ್ಸತ್ತಿತ್ತು. ಈ ಮಳೆಗಾಲದಾಗ ಎಲ್ಲರೇ ಟೂರ್ ಹೊಂಟಿವಿ ಅಂದ್ರೆ, ಟೂರ್ ಅನ್ನೋದೇನ ಎಲ್ಲರೇ ಹೊಂಟಿವಿ ಅಂದ್ರೆ ಒಂಥರ ನೇಚರ ನೋಡೋಕೆ ಅಷ್ಟು ಚಂದ ಇರ್ತೈತೆ ರೀ. ಅಷ್ಟು ಹಸಿರಾಗಿರ್ತೈತಿ, ಅಷ್ಟು ಬಿಸಿಲು ಇರೋದಿಲ್ಲ, ಸ್ವಲ್ಪ ಮಳೆ ಒಂಥರ ಚಂದ ಅನಿಸ್ತೈತಿ. ಸೊ ಹಾಗಾಗಿ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿರೋದು. ಹಂಗೆ ಹೋಗ್ತಾ ಮಗನೂ ಸ್ವಲ್ಪ ಅವ್ನಿಗೆ ಯಾವ್ದು ಬೇಕು ಅದು ಹಾಡೆಲ್ಲ ಸಾಂಗ್ ಎಲ್ಲ ಹಚ್ಚಿದ್ದ, ಅದನ್ನ ಕೇಳ್ಕೊಂತ ಮಾಡ್ಕೊಂತ ಮಾತಾಡ್ಕೊಂತ ಹೆಂಗೆ ಹೋದಿವು ಅನ್ನೋದೇ ಗೊತ್ತಾಗಲಿಲ್ಲ. ಅಷ್ಟ್ರ ಫ್ಯಾಮ್ಲಿ ಜೊತೆ ಹೋಗೋತ್ನಾಗ ಎಲ್ಲರಿಗೆ ಹೆಂಗೆ ಆಕತ್ತೆ ಅನ್ನೋದು ಅನಿಸ್ತದ ನನಗೆ. ನಮ್ಗೆ ಅಲ್ಲಿ ಹೋಗುತಕ ಅಂದ್ರೆ 12:30 ಮುಂದೆ ಆಗಿತ್ತು ರೀ. ಸೊ ಅವ್ರದ್ದು ಪೂಜೆ ಎಲ್ಲ ಮುಗ್ದಿತ್ತು. ಯಾಕಂದ್ರೆ ನಮ್ಗೆ ಪೂಜೆಗೆ ಅಟೆಂಡ್ ಆಗೋಕ್ಕಾಗಲಿಲ್ಲ. ಯಾಕಂದ್ರೆ ಬೆಳಗ್ಗೆ ಭಾಳ ಜಲ್ದಿನ ಪೂಜೆ ಇತ್ತು ರೀ, ಅದು 8 ಗಂಟೆ 9 ಗಂಟೆಗೆಲ್ಲ. ಸೊ ಪೂಜೆ ಮುಗ್ದಿತ್ತು, ಹಂಗೆ ಹೋದಿವು, ಎಲ್ಲ ಇನ್ವೈಟ್ ಎಲ್ಲ ಮಾಡ್ಕೊಂಡ್ರು. ಆಮೇಲೆ ನಮ್ಗೆ ರೆಡಿ ಆಗಕ್ಕೆ ಒಂದು ರೂಮ್ ಎಲ್ಲ ಕೊಟ್ಟರು. ನಾನು ಸ್ಯಾರಿ ಉಟ್ಕೊಂಡಿದ್ದಿಲ್ಲ, ಸೊ ಸ್ಯಾರಿ ಉಟ್ಕೋಬೇಕಂತ ಹೇಳಿ ಕರಿಂದ ರೆಡಿ ಆಗತ್ತಿದ್ವಿ. ನಮಗೂ ಅಂತೂ
ನಮ್ಗೆ ಒಂದು ರೂಮ್ ಕೊಟ್ಟಾರು, ರೆಡಿ ಆಗತ್ತೀವಿ ನೋಡ್ರಿ.
ಆ ವಿಡಿಯೋ ಮಾಡೋತ್ನಾಗ ಮಾತಾಡ್ಬೇಕಂದಿರ್ತೀನಿ, ಏನಾರ ಮಾತಾಡಕ್ಕೆ ಹೋಗೋಣ ಮಮ್ಮಿ ಅಂದ್ರೆ ಬಾಜುಕ್ ಎಲ್ಲರೂ ಇರ್ತಾರಲ್ಲ ಒಂಥರ ಅನಿಸ್ತೈತ್ರಿ. ಸೊ ನಾಚ್ಕೋದು ಭಾಳ ಆಗ್ತೈತೆ ನಂದು. ಹಾಗಾಗಿ ಅಲ್ಲಿ ವಿಡಿಯೋಗಳು ಅಷ್ಟೇ ಮಾಡ್ಕೊಂಡಿರ್ತೀನಿ, ಹಿಂದಿಂದ ವಾಯ್ಸ್ ಓವರ್ ಹಾಕಿರ್ತೀನಿ. ಒಮ್ಮೊಮ್ಮೆ ಮಾತಾಡಿರ್ತೀನಿ, ಒಮ್ಮೊಮ್ಮೆ ಆಗೋದಿಲ್ಲ. ಆಮೇಲೆ ನಾನು ರೆಡಿ ಆದ್ರಿ ಸ್ಯಾರಿ ಉಟ್ಕೊಂಡು, ಮತ್ತು ಮಗನೂ ಸ್ವಲ್ಪ ರೆಡಿ ಮಾಡಿದೆ. ಅಲ್ಲಿಗೆ ಅಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗುತ್ತಕ್ಕ ಅಂದ್ರೆ ಅವನು ಸ್ವಲ್ಪ ಎಲ್ಲ ಸುಸ್ತಾಗಿದ್ದ. ಸೊ ಕೈಕಾಲು ಮುತ್ತೆಲ್ಲ ತೊಗೊಂಡು ಅವಂಗೂ ರೆಡಿ ಮಾಡ್ಸೀನಿ. ಸೊ ಅವರು ಫಂಕ್ಷನ್ ಎಲ್ಲ ಅಂದ್ರೆ ಅವ್ರ ಪಾಲ್ಕಿ ಮತ್ತು ಎಲ್ಲಮ್ಮ ಜಾಗ ಎಲ್ಲ ತರ್ಸೋರಿದ್ರು, ಅದನ್ನೆಲ್ಲ ತರಿಸಿದ್ರು. ಸೊ ಅದನ್ನ ನಾವು ನಮಸ್ಕಾರ ಮಾಡ್ಬೇಕಂತ ರೆಡಿ ಆದ್ವಿ ರೀ.
ಈಕೆ ಇವ್ರ ಮನೆಗೆ ಬಂದೀವಿ ನೋಡ್ರಿ ನಾವು.
ಹಂಗೆ ಅವ್ರ ಜೊತೆ ಒಂದು ಸಣ್ಣ ವಿಡಿಯೋ ಮಾಡ್ಕೊಂಡ್ರಿ ರೆಡಿ ಆದ ಬಳಿಕ.
चला चला जेवाय चला.
ಇವ್ರು ನಮ್ಮಿಬ್ರು ಪೆಂಟೆಂಟ್ ದೋಸ್ತುಗಳು. ಹೌದಿಲ್ಲ? ಇನ್ನೊಂದ್ ಮಿಸ್ಸಿಂಗ್ ಆಗೈತ್ರಿ ಸಂಜೆ.
प्रतिभा, चल जेवायला घे त्याला.
ಒಂದ್ ಸ್ವಲ್ಪ ಆಯರಿ ಮಾಡೆಲ್ಲ ಇದ್ ಮಾಡ್ತಾಳ್ರಿ ನಾವು.
ಸೊ ಹಂಗೆ ಮಾತಾಡೋದೆಲ್ಲ ವಾಯ್ಸ್ ಮ್ಯೂಟ್ ಮಾಡ್ಲಾರ್ದೆ ಹಾಕೇನ್ರಿ. ಅವರೆಲ್ಲ ಮರಾಠಿ ಮಾತಾಡ್ತಾಯಿದ್ರು. ಅವರು ಊಟಕ್ಕೆ ಹೋಗುನು ಬರ್ರಿ ಅನ್ನತ್ತಿದ್ರು. ಸೊ ಊಟದ ಟೈಮ್ ಆಗಿತ್ತಲ್ಲ ಹೆಚ್ಚು ಕಡಿಮೆ. ಅವರು ಮತ್ತು ನಾನು ಹೇಳಿ ಸ್ವಲ್ಪ ಆಯರಿ ಮಾಡಿ ದೇವ್ರ ನಮಸ್ಕಾರ ಎಲ್ಲ ಮಾಡಿ ನಾವು ಬರ್ತೀವಿ ಆಮೇಲೆ, ನೀವು ಇವಾಗ ಹೋಗ್ರಿ ಅಂತ ಹೇಳ್ಕರೆ ನಾವು ಹೇಳಿ ಅಲ್ಲಿ ಪಾಲ್ಕಿ ಎಲ್ಲ ತೊಗೊಂಬಂದಿರಲ್ಲ, ಅಲ್ಲಿ ನಮಸ್ಕಾರ ಮಾಡಿ ಭಂಡಾರೆಲ್ಲ ಹಚ್ಕೊಂಡಿವ್ರಿ. ಎಲ್ಲ ಜಾಗನೂ ತೊಗೊಂಬಂದಿದ್ರು. ಭಾಳ ಚಂದ ಎಲ್ಲ ಪೂಜೆ ಎಲ್ಲ ಭಾಳ ಚಂದ ಮಾಡಿದ್ರಿ ಅವರು. ಸೊ ಇದು ಅಲ್ಲಿ ಅವ್ರದ್ದು ಹೊಲದ ಹತ್ರ ಇರುವಂಥ ದೇವರು. ಮದುವೆ ಆದ ತಕ್ಷಣ ಅವ್ರ ಮನೆಗೆ ದೇವ್ರ ಅಲ್ಲಿ ಕರ್ಸೋದು, ಪಾಲ್ಕಿ ಇರ್ತದೆ ಅದನ್ನ ಕರ್ಸಿರ್ತಾರೆ. ಮತ್ತು ಎಲ್ಲಮ್ಮ ಅಂತೂ ಎಲ್ಲ ಮನೆಗೆ ಇಲ್ಲಿ ಇದ್ದೇ ಇರ್ತಾಳೆ. ಸೊ ಎಲ್ಲಮ್ಮ ಜಾಗ ಕೂಡ ತೊಗೊಂಬಂದಿದ್ರು, ಅಲ್ಲಿ ಕೂಡ ನಮಸ್ಕಾರ ಮಾಡಿದ್ವಿ. ಅಷ್ಟು ಕಡೆ ಭಂಡಾರ ಎಲ್ಲ ಹಚ್ಕೊಂಡು ದೇವ್ರದ್ದೆಲ್ಲ ಅಂದರೆ ಅಲ್ಲಿ ಯಾರಿಗೆ ನಾವು ರಿಲೇಷನ್ ಅವ್ರಿಗೆಲ್ಲ ಭೇಟಿ ಆಗೋದಿತ್ತು ಅಂದರೆ ನಮ್ಮ ಸಿಸ್ಟ್ರ ಅತ್ತೆಗೆ, ಮಾವಂಗ ಮತ್ತು ಹುಡುಗ ಹುಡುಗಿಗೆಲ್ಲ ಭೇಟಿಯಾಗಿ ನಾವೇನು ತಂದಿದ್ವಿ ಅದೆಲ್ಲ ಗಿಫ್ಟ್ಸ್ ಎಲ್ಲ ಕೊಟ್ಟಿವ್ರಿ ಅವರಿಗೆ. ಸೊ ಕೊಟ್ಟಾದ್ಮೇಲೆಲ್ಲ ಊಟ ಮುಗಿಸ್ಕೊಂಡು ನಮ್ಮ ಊರಿಗೆ ಬರಕ್ಕೆ ರೆಡಿ ಆದ್ವಿ. ಸೊ ಅಲ್ಲಿದ ಸ್ವಲ್ಪ ಇವೆಲ್ಲ ಫಂಕ್ಷನ್ನಾಗು ಕೆಲವೊಂದಿಷ್ಟು ಅಂದ್ರೆ ನಾವು ಪೂಜೆ ಹೇಳಕ್ಕೆ ಹೋಗಿದ್ವಿ ಅಂದ್ರೆ ಅದೆಲ್ಲ ವಿಡಿಯೋ ಮಾಡೋಕ್ಕಾಗ್ತಿತ್ತು. ಸೊ ಪೂಜೆ ಎಲ್ಲ ಮುಗಿದ್ಮೇಲೆ ಹೋಗಿದ್ವಿ ಅನ್ನೋಣ ನಮಗೆ ಸ್ವಲ್ಪ ಮತ್ತು ಅಂದ್ರೆ ಆ ವಿಡಿಯೋ ನಮಗೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಹಂಗೆ ಈಕೆ ಹುಡುಗಿ ರೀ. ಸೊ ಹುಡುಗಿ ಅಷ್ಟು ಕ್ಯೂಟ ಚಂದ ಅದಾಳ್ರಿ. ಹಂಗೆ ಮಮ್ಮಿ ಅತ್ತಿ ಎಲ್ಲರೂ ಇದ್ರಲ್ಲ, ಅವ್ರಿಗೆಲ್ಲ ಕಾಲು ನಮಸ್ಕಾರ ಅಂದ್ರೆ ದೊಡ್ಡವ್ರಿಗೆಲ್ಲ ಕಾಲು ನಮಸ್ಕಾರ ಮಾಡಕ್ಕೆ ಹೇಳಿದರು. ಸೊ ಅವ್ರು ಎಲ್ಲರಿಗೆ ನಮಸ್ಕಾರ ಮಾಡಿ ಎಲ್ಲರಿಗೆ ಪರಿಚಯನೂ ಮಾಡಿಕೊಟ್ರು. ಹುಡುಗಿ ಅಷ್ಟು ಕ್ಯೂಟ್ ಚಂದ ಅದಾಳ್ರಿ. ಸ್ವಲ್ಪ ಗಿಡ್ಡ ಅದಾಳು, ಬಟ್ ನೋಡೋಕ್ಕೆಲ್ಲ ಚಂದ ಅದಾಳ್ರಿ. ಮತ್ತು ಅವರು ಅವಸರದಾಗ ಆಗಿತ್ತನ ನಮ್ಗೆ ಯಾರಿಗೆ ಹೇಳೋಕ್ಕಾಗಿದ್ದಿಲ್ಲ ಮದ್ವೆಗೆ. ಸೊ ಹಂಗಾಗಿ ಅಷ್ಟ್ರು ಪೂಜೆಗೆ ಬರ್ರಿ ಅಂತ ಹೇಳ್ಕಂಡು ಕರ್ತಿದ್ರು, ಅದಕ್ಕಂತ ಹೋಗಿದ್ದೀವಿ ರೀ. ಈಕಿನೂ ನಮ್ಮ ಸ್ವಾದರತ್ತಿ ಮಗಳ್ರಿ. ಈಗ ನಾವು ಬಂದಿದ್ದು ಇದ ಮನೆ ಕೊಟ್ಟಿವಲ್ರಿ ನಮ್ಮ ತಂಗಿ ಅಂತ ಅನ್ನಲ್ರಿ ಆಗಲೇ, ಆಕಿ ನಮ್ಮ ಸ್ವಾದರತ್ತಿ ಮಗಳ್ರಿ. ಇನ್ನೊಬ್ಬಾಕಿ ನಮ್ಮ ಸೋದರತ್ತಿ ಮಗಳನ್ನೂ ಅಲ್ಲೇ ಅದ ಮಹಾರಾಷ್ಟ್ರಕ್ಕೆ ಕೊಟ್ಟಿವ್ರಿ. ಆಕಿ ಮಕ್ಕಳು ಬಂದಿಳ್ರಿ. ಆಕಿ ಮಗಳ ಹೆಸರು ಪೂರ್ವಿ ಅಂತ ಹೇಳ್ಕರಂದ ಇಲ್ಲೇ ಪಿಂಕ್ ಡ್ರೆಸ್ ಹಾಕೊಂಡದಾಳ ನೋಡ್ರಿ ಈಕಿ. ಈಕಿ ನನ್ನ ಮಕ್ಕಳು ಮತ್ತು ಈಕಿ ಅಂದ್ರೆ ಈಕಿ ಇವರಿಬ್ರು ಅಕ್ಕ ತಂಗಿಯರು ಅದಾರ್ರಿ. ಅವರಿಬ್ರು ನನ್ನ ಮಕ್ಕಳಿಬ್ರು ತುಂಬ ಕ್ಲೋಸ್ ಫ್ರೆಂಡ್ಸು. ಸೊ ಅವರೆಲ್ಲ ಬಂದಾರ ಅಂತ ಹೇಳ್ಕರಂದ ಆಕಿನೂ ಬಂದಿಳು. ಬಟ್ ಬಂದಿಲ್ಲ ಆಗಿಳಣ್ಣ, ಇವ್ರನ್ನ ಕರ್ಕೊಂಡು ಹೋಗಿಲ್ಲಾಗಿನಲ್ರಿ. ಸೊ ಹಂಗಾಗಿ ಸ್ವಲ್ಪ ಬೇಜಾರು ಮಾಡ್ಕೊಂಡ್ಲು. ಬಟ್ ಆದರೂ ನಮ್ಮ ಜೊತೆ ನಾವೆಲ್ಲ ಮೀಟ್ ಆದ್ವಿ ಅನ್ನೋಣ ಅಷ್ಟೇ ಖುಷಿ ಆದಳ್ರಿ. ಸೊ ಹಂಗೆ ಅಲ್ಲೆಲ್ಲ ಅವ್ರದ್ದು ಈಕಿ ನಮ್ಮ ಸಿಸ್ಟರ್ ರೀ. ಈಕಿನ ನಾವು ಇವ್ರ ಮನೆಗೆ ಕೊಟ್ಟಿರೋದು. ಆ ಕಡೆ ಈಗ ಅವ್ರದ್ದು ಮ್ಯಾರೇಜ್ ಆಗೈತಲ್ರಿ ಆ ಹುಡುಗಿ ನಡ್ಬರ್ಕಿನವರು ಅವ್ರ ಅತ್ತೆಯರ್ ರೀ. ಆಮೇಲೆ ಅವ್ರ ಸಂಬಂಧಿಕರ ಜೊತೆ ಎಲ್ಲ ಮಮ್ಮಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತು ಹಂಗೆ ಟೈಮ್ ಪಾಸ್ ಎಲ್ಲ ಮಾಡಿದ್ರಿ. ಆಮೇಲೆ ಅವ್ರಿಗೆ ನಮ್ಮ ಕಡೆ ಈ ಕಡೆ ಎಲ್ಲ ಬುತ್ತಿ ತೊಗೊಂಬರೋದು ಹೀಗೆಲ್ಲ ಅಂತಾರಲ್ರಿ, ಅವ್ರ ಕಡೆ ಗಾರ್ವ ತೊಗೊಂಬರೋದು ಅಂತಾರು. ಸೊ ಹಿಂಗೆ ಅವ್ರು ಊಟಕ್ಕೆಲ್ಲ ರೆಡಿ ಮಾಡಿಕೊಂಡು ಭಾಳ ಚಂದ ಎಲ್ಲ ಫ್ಲವರ್ಲೆ ಡೆಕೋರೇಷನ್ ಮಾಡಿಕೊಂಡು ಗಾರ್ವ ತೊಗೊಂಬಂದಿದ್ರು. ಸೊ ಅದನ್ನು ಸ್ವಲ್ಪ ವಿಡಿಯೋ ಮಾಡೀನಿ. ಮುಂಜಾನೆ ಭಾಳ ಜಲ್ದಿನೇ ತೊಗೊಂಬಂದಿದ್ರು ಇದು ಪಾಲ್ಕಿ ಮತ್ತು ಜಾಗ ಎಲ್ಲ ಅಂದ್ರೆ ನಸುಕಿನಾಗ ತೊಗೊಂಬಂದಿರ್ತಾರೆ ರೀ. ಸೊ ಪೂಜೆ ಎಲ್ಲ ನಸುಕಿನ ಟೈಮ್ನಾಗ ಪೂಜೆ ಆಗ್ತಿರ್ತಾವೆ. ಸೊ ಹಾಗಾಗಿ ಅಂದ್ರೆ ನಾವು ಹೋಗುತಕ ಅಂದ್ರೆ ಹೋಗಿ ನಾವು ನಮಸ್ಕಾರ ಮಾಡಿ ಮಾಡೋತಕ ಅಂದ್ರೆ ಭಾಳ ಟೈಮ್ ಆಯ್ತು, 3:30 4 ಆಗಿ ಬಂದಿತ್ತು. ಸೊ ಅವರು ಅದು ಹೊಲ್ದಾಗ ಐತ್ರಿ ಗುಡಿ, ಅಲ್ಲೆಲ್ಲ ಹೋಗೋರಿದ್ರ ಜಲ್ದಿ ಅದ್ರ ಪ್ರಿಪ್ರೇಷನ್ ಅಂದ್ರೆ ಪಾಲ್ಕಿ ಎಲ್ಲ ಕಳ್ಸೋದು, ಆ ದೇವ್ರ ಕಳ್ಸೋದೆಲ್ಲ ಅದ್ರ ಪ್ರಿಪ್ರೇಷನ್ ಒಳಗೆ ನಿಂತಿದ್ರು ರೀ. ಸೊ ಅದನ್ನೆಲ್ಲ ನಾನು ಹಂಗೆ ವಿಡಿಯೋ ಮಾಡ್ಕೊಂಡ್ರಿ. ಆ ಕಡೆ ಅಂದ್ರೆ ಇನ್ನು ಮತ್ತೆ ಮಳೆ ಐತಿ ಬಂದ್ರೆ ಹೋಗಕ್ಕೆ ತೊಂದರೆ ಆಗ್ತೈತೆ ಅಂಥೇಳಿ ಮೊದಲು ಅದನ್ನು ದೇವ್ರ ಎಲ್ಲ ಕಳಿಸಿ ಆಮೇಲೆ ನಾವು ಊಟಕ್ಕತಿ ಹೋದ್ರೆ ಆಯ್ತು ಅಂಥೇಳಿ ನಾವು ಅದನ್ನೆಲ್ಲ ಅವರು ಪ್ರಿಪೇರ್ ಮಾಡತ್ತಿದ್ನ ಹಂಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರಿ. ಆಮೇಲೆ ಏನೈತಿ, ನಾವು ಹುಡುಗ ಹುಡುಗಿಗೆಲ್ಲ ಗಿಫ್ಟು ಮತ್ತು ಅವ್ರ ಮಮ್ಮಿ ಪಪ್ಪಾಗೆಲ್ಲ ಆಯರಿ ತೊಗೊಂಬಂದಿದ್ದು ಅದನ್ನು ಕೊಟ್ಟು ಆಮೇಲೆ ಊಟಕ್ಕೆ ಹೋದ್ರೆ ಆಯ್ತು ಅಂಥೇಳಿ ಹಂಗೆ ಅವರು ಫಸ್ಟಿಗೆ ಕರೆದಿದ್ರು, ಫಸ್ಟ್ ಊಟನ ಮಾಡ್ಕೊಂಡು ಬರ್ರಿ ಅಂತ ಹೇಳ್ಕಂದ. ಬಟ್ ಬೇಡ ಇದನ್ನೆಲ್ಲ ಮುಗಿಸ್ಕೊಂಡು ಹೋದ್ರೆ ಆತು ಅಂತ ಹೇಳ್ಕಂದ ದೇವರೆಲ್ಲ ಕಳಿಸಿದ್ಮೇಲೆ ಆಮೇಲೆ ನಾವು ಊಟಕ್ಕೆಲ್ಲ ಹೋದೀವಿ ರೀ.
ಈ ಪಾಲ್ಕಿ ಎಲ್ಲ ಕಳ್ಸೋದು ಮುಗಿದ್ಮೇಲೆ ನಾವು ಹುಡುಗ ಹುಡುಗಿಗೆ ಏನು ಗಿಫ್ಟ್ ತಂದಿದ್ವಿ ಅದನ್ನೆಲ್ಲ ಕೊಡೋದು ಮತ್ತು ಆಯರಿ ಅತಿ ಮಾಡೋದಿತ್ತಲ್ಲ ಅದನ್ನೆಲ್ಲ ಮಾಡತ್ತಿದ್ದೀವಿ ರೀ. ಇವರು ಅವ್ರ ಮನೆ ಸ್ವಾಮಿಗಳು ಅಂಥೇಳಿ ಅವರು ಬಂದಿದ್ರು, ಅವ್ರಿಗೆಲ್ಲ ನಮಸ್ಕಾರ ಮಾಡಿದೀವಿ ರೀ. ಮ್ಯಾಲ್ಗಡೆ ಕೋಲ್ ಅಂದರೆ ಇವ್ರದ್ದು ಕೆಳಗೆ ಮ್ಯಾಲೆ ಹೀಗೆಲ್ಲ ಮಾಡ್ಕೊಂಡಾರು. ಆ ಮ್ಯಾಲ್ಗಡೆ ಮನೆಯೊಳಗನ ಪೂಜೆ ಹಾಕಿದ್ರು. ಪೂಜೆ ಅಂದ್ರೆ ಸತ್ಯನಾರಾಯಣ ಪೂಜೆ. ಸೊ ಅಲ್ಲಿ ನಮಸ್ಕಾರ ಮಾಡಿದ್ವಿ. ಬಟ್ ಅಲ್ಲೇನು ಯಾವುದೋ ವಿಡಿಯೋ ಮಾಡಿದ್ದಿಲ್ಲ, ಹಂಗೆ ಅಪ್ಲೋಡ್ ಮಾಡಿಲ್ಲ ರೀ ಅದನ್ನು. ಆಮೇಲೆ ಏನೈತಿ ಅಂದ್ರೆ ಅಷ್ಟೇ ಇವರು ಹೆಂಗೆ ಸಿಂಪಲ್ಲಾಗಿ ಫಂಕ್ಷನ್ ಮುಗಿಸಿದ್ರು, ಭಾಳ ಚಂದ ಆಗೈತೆ ರೀ. ಅಷ್ಟೇ ಪೂಜೆ ಮತ್ತು ಇದು ಜಗ ಕರ್ಸೋದು ಇದನ್ನೆಲ್ಲ ಮಾಡಿದ್ರಲ್ರಿ, ಭಾಳ ಕರೆಕ್ಟಾಗಿ ಏನು ಪದ್ಧತಿ ಪ್ರಕಾರ ಮಾಡೋದಿತ್ತಲ್ಲ, ಸೊ ಅದನ್ನೆಲ್ಲ ಮಾಡಿ ಚೆಂದಾಗಿ ಮುಗಿಸಿದ್ರಿ. ಈ ಹುಡುಗನಿಗೆ ಚೈನ್ ಹಾಕ್ತಾ ಇದ್ದಾನಲ್ಲ, ಅವನು ನಮ್ಮ ಸೋದರತ್ತೆ ಮಗನಣ. ಇವ್ರ ತಂಗಿನ ಇವ್ರ ಮನೆಗೆ ಕೊಟ್ಟಿರೋದ್ರಿ. ಅವನು ಅವ್ರ ಅಮ್ಮ ತಂದಿದ್ದ ಗಿಫ್ಟ್ಗಳನ್ನೆಲ್ಲ ಅವನಿಗೆ ಹಾಕ್ತಾ ಇದ್ದ. ಸೊ ಅವಾಗ ಹಂಗೆ ವಿಡಿಯೋ ಮಾಡ್ಕೊಂಡಿರೋದ್ರಿ ಇದನ್ನು. ಆಮೇಲೆ ಏನೈತಿ, ಅಷ್ಟ್ರು ಕೂಡಿ ಊಟಕ್ಕೆಲ್ಲ ಹೋದ್ವಿ. ಈಕಿ ಹೆಂಗಪ್ಪ ಅಂತಂದ್ರೆ, ಈಕಿ ನಂಗೆ ತಂಗಿ ತಂಗಿ ಅಂತ ಇದ್ನಲ್ಲ, ಈಕಿ ನಮ್ಮ ಸೋದರತ್ತಿ ಮಗಳನ್ನ ರೀ ಕರೆ. ಬಟ್ ನನ್ನ ಜೋಡಿ ಬೆಳೆದು ದೊಡ್ಡೋಳಾಗಿ ಆಮೇಲೆ ಇನ್ನೂ ಸ್ವಲ್ಪ ನಾವು ತೋರ್ಸಕ್ಕೆ ಸ್ಟಾರ್ಟ್ ಮಾಡ್ಬೇಕು ಅನ್ಗುಡ್ದನ ಫಸ್ಟ್ ಮನೇನ ಆಕಿ ಫಿಕ್ಸ್ ಆಗಿ, ಸೊ ಅಂದ್ರೆ ಒಂದೇ ಮನೆ ಏನು ಬಂತು ಅದ ಸೆಲೆಕ್ಟ್ ಆಗಿ ಫಿಕ್ಸ್ ಆಗಿಬಿಡ್ತು ಆಕೆಗೆ. ಸೊ ಹಾಗಾಗಿ ಆಕಿ ನಂಗೆ ಭಾಳ ಕ್ಲೋಸ್ ರೀ. ಆಕೆ ಸಣ್ಣಾಗಿದ್ದಾಗಿಂದು ನನ್ನ ಜೋಡಿನ ಬೆಳ್ಕೊಂತ ಬಂದಾಳು. ಸೊ ಆಕಿನ ಯಾವುದೋ ಅವ್ರ ಮನ್ಯಾಗ ಫಂಕ್ಷನ್ ಆಗಲಿ, ಇಲ್ಲ ಆಕಿದ ಫಂಕ್ಷನ್ ಆಗಲಿ, ನಾನು ಯಾವುದೂ ಬಿಟ್ಟು ಬಿಡ್ಲಾರ್ದನ ಮಾಡ್ತೀನಿ ರೀ. ಯಾಕಂದ್ರೆ ಆಕಿ ನನ್ಗೆ ಅಷ್ಟು ಹಚ್ಕೊಂಡ ಬಿಟ್ಟಾಳು. ಮತ್ತು ಹೆಂಗೈತಿ, ಆಕಿದು ನಂದು ರಿಲೇಷನ್ ಸ್ವಂತ ಅಕ್ಕ ತಂಗಿಯರ್ಕಿಂತನೂ ಹೆಚ್ಚು ಅಷ್ಟು ಕ್ಲೋಸ್ ಅದೀವಿ ರೀ ನಾವು. ಆಕಿ ಬಗ್ಗೆ ನಾನು ಯಾವುದೂ ವಿಡಿಯೋದಾಗ ಹೇಳಿಲ್ಲ. ಬಟ್ ಆಕಿ ನಾನು ವ್ಲಾಗ್ ಮಾಡೋಕ್ಕಿಂತ ಮುಂಚೆನೇ ಆಕಿದು ಮ್ಯಾರೇಜ್ ಆಗೋಯ್ತು. ನಾ ಫಸ್ಟೆಲ್ಲ ವ್ಲಾಗ್ ಮಾಡ್ತಾಯಿದ್ನಿ ಅಂದರೆ ಆಕಿದೆಲ್ಲ ವಿಡಿಯೋಗಳು ಮಾಡಿ ಹಾಕ್ತೀನಿ. ಯಾಕಂದರೆ ಹೆಚ್ಚು ಕಡಿಮೆ ಆಕಿ ಜವಾಬ್ದಾರಿ ಎಲ್ಲ ಆಕಿದು ಏನೈತಿ, ಆಕಿದು ಏನೋ ಒಂದು ಮದ್ವೆ ಹಿಡ್ಕೊಂಡು ಆಕಿ ಸಣ್ಣಾಗಿದ್ದಾಗಿಂದ ಹಿಡ್ಕೊಂಡು ಏನೇ ಬಂತಂದ್ರೆ ಅಕ್ಕ ಹೆಂಗೆ ಮಾಡೋದು, ಅಕ್ಕ ಏನು ಮಾಡೋದು, ಅಕ್ಕ ಹೆಂಗೆ ಅಂದ್ರೆ ಏನಕ್ಕೆ ಆಕಿ ಕಲ್ಕೋದಿತ್ತಂದ್ರು ನಾನು ಕೇಳಲಾರ್ದ ಮಾಡತ್ತಿದ್ದಿದ್ದಿಲ್ಲ, ಮತ್ತು ನನ್ನ ಬಿಟ್ಟು ಎಲ್ಲಿ ಹೋಗುತ್ತಿದ್ದಿದ್ದಿಲ್ಲ. ಸೊ ಆಕಿಗೆ ಆ್ಯಕ್ಚುಲಿ ಆಕೆಗೆ ಈಗ ಸಿಕ್ಕಿರೋ ಮನೆ ಭಾಳ ಚಲೋ ಐತ್ರಿ. ಆಕೆಗೆ ಭಾಳ ಚಂದ ನೋಡ್ಕೋತಾರು. ಮತ್ತು ಆಕಿನ ನಮ್ಮ ಈ ಕಡೆ ನಾವು ನೋಡ್ಕೊಂಡ್ಕಿಂತನೂ ಹೆಚ್ಚು ಅವ್ರ ತಾಯಿ ತಂದೆಗತ್ಲೆ ನೋಡ್ಕೊಳತ್ತಾರೋ, ಅದು ಒಂದು ನಮಗೆ ಭಾಳ ಖುಷಿ ರೀ. ಸೊ ಇದು ಕರೆದಿದ್ರ ನಾವು ಭಾಳ ಅಂದ್ರೆ ಅವ್ರ ಮಮ್ಮಿ ನಾವು ಎಲ್ಲರೂ ಬರ್ಬೇಕಂತ ಹೇಳ್ಕಂದು ಭಾಳ ದಿವಸ ತನ್ಕೊಳತ್ತಿದ್ದೀವಿ. ಸೊ ಅನ್ನೋಟಾಳಿಗೆ ಅವ್ರ ಮೈದನಗೆ ಫಿಕ್ಸ್ ಆಗಿ ಹಿಂಗೆ ಮ್ಯಾರೇಜ್ ಆತನ ಭೇಟಿ ಆದಂಗೆ ಆತು, ಎಲ್ಲಾನು ಆತಂತ ಹೇಳ್ಕಂದು ಅಷ್ಟ್ರು ಕೂಡಿ ಭಾಳ ಖುಷಿಯಿಂದ ಈ ಫಂಕ್ಷನ್ನ ಮುಗಿಸ್ಕೊಂಡಿವ್ರಿ. ಇಲ್ಲಿ ಈ ಕಡೆ ಮಹಾರಾಷ್ಟ್ರಕ್ಕೆ ಏನೈತಿ, ನಮ್ಮ ಇಬ್ಬರು ಸೋದರತ್ತೆ ಮಕ್ಕಳನ್ನ ನನ್ನ ಜೋಡಿ ಬೆಳೆದವ್ರ ರೀ. ಆಕೆ ಒಬ್ಬಾಕಿ ಅಕ್ಕನ ಸಮಾನ, ಈಕೆ ಒಬ್ಬಾಕಿ ತಂಗಿ, ಇಬ್ಬರೂ ಈ ಕಡೆ ಕೊಟ್ಟೈತ್ರಿ. ಅವರಿಬ್ಬರು ನನ್ನ ಜೊತೆಗೆ ಬೆಳೆದವರು. ಆಕಿ ನಮ್ಮ ಅಕ್ಕ ಇವತ್ತು ಬಂದಿದ್ದಿಲ್ಲ ರೀ, ಮದ್ವೆ ದಿವ್ಸ ಬಂದಿಳಾಕಿ. ಇವತ್ತು ಯಾಕೆ ಬಂದಿದ್ದಿಲ್ಲ ಅಂದ್ರೆ ಮಗಳಿಗೆ ಸ್ವಲ್ಪ ಅಂದ್ರೆ ದೊಡ್ಡ ಮಗಳಿಗೆ ಆರಾಮಿಲ್ಲ ಆಗಿತ್ತನ ಆಕಿ ಬಂದಿಲ್ಲ ಹೇಳ್ರಿ. ಸೊ ಹಾಗಾಗಿ ಆಕೆ ಒಬ್ಬಾಕೆ ಮೀಟ್ ಆಗಲಿಲ್ಲ.
ಆಕಿ ಮಗಳು ಅಷ್ಟೇ ಬಂದಿಳು. ಆಕಿ ಮಗಳು ಯಾಕೆ ಬಂದಿಳು ಅಂದ್ರೆ ನನ್ನ ಮಕ್ಳು ಬಂದಾರು, ಅವ್ರಿಗೆಲ್ಲ ಭೇಟಿ ಆಗೋದಾಗ್ತೈತೆ ಅಂತೇಳಿ ಆಕೆ ಆ ಎಕ್ಸೈಟ್ಮೆಂಟ್ಲೆ ಬಂದಿಳು. ಬಟ್ ನಾನು ಇವ್ರಿಗೆ ಸ್ಕೂಲ್ ಅದ ಬಿಡಿಸೋದಾಗ್ತೈತಿ ಯಾಕಂತ ಹೇಳಿ ನಾನು ಕರ್ಕೊಂಡು ಹೋಗಲಿಲ್ಲ. ಅವರು ಬರೋದಿಲ್ಲ ಅಂತ ಅನ್ಕೊಂಡೀನಿ ರೀ ನಾನು. ಸೊ ಹಾಗಾಗಿ ಆಕೆಗೆ ಬೇಜಾರಾತ್ರಿ ಸ್ವಲ್ಪ, ಇವ್ರು ಕರ್ಕೊಂಡು ಹೋಗಿಲ್ಲ ಅಂಥೇಳಿ. ಇಲ್ಲಿ ನಾನು ಗಿಫ್ಟ್ ತೊಗೊಂಬಂದೀನಿ, ಅದನ್ನೆಲ್ಲ ಬಿಚ್ಚಿ ನೋಡ್ರಿ ಅಂತ ಏಕಂದ್ರೆ ಅವ್ರಿಗೆ ಹೇಳ್ಕೊತ ಹಂಗೆ ಸ್ವಲ್ಪ ಕಾಮಿಡಿ ಮಾಡ್ಕೊತ ನಿಂತೀನಿ ರೀ. ಆಮೇಲೆ ಅಷ್ಟು ಫ್ಯಾಮಿಲಿ ಎಲ್ಲ ಅಷ್ಟು ಕೂಡ ಫೋಟೋ ತೆಗೆಸ್ಕೊಂಡ್ವಿ. ಇದು ಅವ್ರ ಫ್ಯಾಮ್ಲಿ ರೀ. ನಮ್ಮ ಸಿಸ್ಟ್ರ್ ಈ ಕಡೆ ಅಲ್ರಿ, ಈಕಿ ಸಿಸ್ಟ್ರ ಮತ್ತು ಆಕೆ ಹಸ್ಬೆಂಡ್ ರೀ. ಆಚೆ ಕಡೆ ನಿಂತವ್ರು ಈಗ ಹೊಸ್ದಾಗಿ ಮದುವೆ ಆದವರು. ಅವ್ರ ಫ್ಯಾಮಿಲಿದೆಲ್ಲ ಹಂಗೆ ಫೋಟೋ ಕ್ಲಿಕ್ ಮಾಡೀನಿ ರೀ. ಫೋಟೋ ಅನ್ನೋದು ಏನೈತಿ, ನಾನು ಜಾಸ್ತಿ ಫೋಟೋ ತೆಗಿಕಿನ ವಿಡಿಯೋಗಳನ್ನು ಮಾಡೀನಿ ಎಲ್ಲನೂ. ಆಮೇಲೆ ಏನೈತಿ, ಅಲ್ಲಿದ್ದು ಮನ್ಯಾಗಿಂದೆಲ್ಲ ಮುಗಿದ್ಮೇಲೆ ಅವರು ಸ್ವಲ್ಪ ಮನೆ ಒಳಗೆ ಅಲ್ಲಿ ಜಾಗ ಕಡಿಮೆ ಐತಿ, ಹಾಗಾಗಿ ಅಲ್ಲೊಂದು ಹಾಲ್ ಗತ್ಲೆ ಐತ್ರಿ, ಸಣ್ಣ ಹಾಲ. ಬಂದವ್ರಿಗೆಲ್ಲ ಅಲ್ಲೇ ಊಟಕ್ಕೆ ಮಾಡಿಸಿದ್ರು. ಸೊ ಅಲ್ಲೆಲ್ಲರೂ ಹೊಂಟಿದ್ವಿ, ಆವಾಗ ವಿಡಿಯೋ ಮಾಡ್ಕೊಂಡಿರೋದು ಇದನ್ನು. ಇವ್ರ ಮನ್ಯಾಗಿನವ್ರು ಏನೈತ್ಲ, ಇವರು ನಮ್ಮ ಮ್ಯಾಲೆ ಭಾಳ ಪ್ರೀತಿ ಅದಾರ ರೀ. ಸೊ ಯಾವ್ದು ಅವ್ರ ಮನ್ಯಾಗ ಸಣ್ಣ ಫಂಕ್ಷನ್ ಇರಲಿ, ಏನೇ ಇರಲಿ, ಅವ್ರ ಊರಾಗ ಜಾತ್ರೆ ಇರಲಿ, ನಮ್ಮನ್ನ ಕರೀದ ಬಿಡಂಗೇ ಇಲ್ಲ, ಅಷ್ಟ್ರಿಗೆ ಕರ್ಕೊಂಬರ್ತೇವೆ. ನಾವ ಪ್ರತಿ ಸರಿ ಏನಾದರೂ ಒಂದು ಕಾರಣ ಇರ್ತದ, ಹೋಗೋಕ್ಕಾಗೋದಿಲ್ಲ, ಇವ್ರ ಸ್ಕೂಲರ ಇರ್ತದ, ಎಕ್ಸಾಮರ ಇರ್ತದ ಅಂತ ಹೇಳಿ ಒಟ್ಟು ಹೋಗಿರೋದೇ ಇಲ್ಲ. ಹಿಂಗೆ ಏನಾರ ಫಂಕ್ಷನ್ ಇದ್ದಾಗ ಅಷ್ಟು ಮೀಟ್ ಆಗಿರ್ತೀವಿ.
ಹಾಡ್ ಕುಣ್ಸು ನೋಡಿ ಇದಕ್ಕ, ಅಣ್ಣ ತಂಗಿಯರ ಈ ಬಂದ ಅಂತೇಳಿ.
ಇದ್ರಾಗ ಏನೈತ್ಲ, ನಮ್ಮ ಸೋದರತ್ತೆ ಮತ್ತು ಅವ್ರ ಮಗಳು ಮಗ, ಇವ್ರು ಮೂರು ಇವರು ಇಷ್ಟರೇ ಇರೋದು. ಅಂದರೆ ನಮ್ಮ ಮಾವ ತೀರ್ಕೊಂಡಾರ್ರಿ. ಸೊ ಇವರಷ್ಟೇ ಇರೋದು. ಆಮೇಲೆ ಏನೈತಿ, ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಹೋದ ಬಳಿಕ ಹುಡುಗಿ ಏನೇನು ತೊಗೊಂಬಂದಾಳು, ಸುರ್ಗಿ ಎಲ್ಲ ಚೆನ್ನಾಗಿ ಹಚ್ಚಿದ್ರಿ. ಸೊ ಅದು ಏನೇನು ತೊಗೊಂಬಂದಾಳು ನೋಡ್ಬೇಕಂತ ಏಕಂದ್ರೆ ಅಲ್ಲಿ ಹೋದ್ವಿ. ಭಾಳ ಚಂದ ಎಲ್ಲ ಸಾಮಾನೆಲ್ಲ ಚಲೋ ಕೊಟ್ಟಿದ್ರು ರೀ. ಟೆಜೂರಿ ಕೂಡ ತುಂಬ ಚಂದ ಇತ್ತು, ಕಟ್ಗಿದ ಫರ್ನಿಚರ್ ಹಿಂಗೆಲ್ಲ ಚಂದ ಕೊಟ್ಟಿದ್ರು. ಮತ್ತು ಆಮೇಲೆ ಏನೈತಿ, ಎಲ್ಲ ಭಾಂಡೆ ಸೆಟ್ಗಳು ಏನೇನು ಕೊಡ್ಬೇಕು ಅದನ್ನೆಲ್ಲ ಕೊಟ್ಟಿದ್ರು. ಫ್ರಿಜ್ಜು ಎಲ್ಲ ಚೆನ್ನಾಗಿ ಜೋಡಿಸಿಟ್ಟಿದ್ರು. ಅದು ಭಾಳ ಒಂಥರ ಚಂದ ಅನಿಸ್ತು. ಸೊ ಅದನ್ನು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರಿ. ಆಮೇಲೆ ಏನೈತಿ, ನಮ್ಮ ತಂಗಿ ಜೋಡಿ ಮಾತಾಡಿದ್ವಿ, ಇನ್ನು ಜಲ್ದಿ ಹೋಗ್ತೀವಿ, ನಮ್ಮನ್ನು ಸ್ವಲ್ಪ ಬಿಡಾಕ ರೆಡಿ ಮಾಡುವ ಎಲ್ಲ ಅಂತ ಹೇಳಿ.
ಇಲ್ಲ,
ನಾವ್
ಯಾಕ್ ನೀವು ಬರ್ರಿ. ಏ, ಇಲ್ಲಿ ಏನ್ ಖುಷಿ
ಓಟ ಹಂಗಾರ ಇಟ್ಟೆಲ್ಲ ಕೊಟ್ಟು.
ಸಂಜು ಯಾವಾಗ ಬರಕ್ಕಿ ಊರಿಗೆ?
10ನೇತೆ ಆಗಣ.
ಇನ್ನೊಂದ್ ಜಂಪರ್ ಪೀಸ್.
ಎಷ್ಟ್ ಪರ್ಸೆಂಟ್? 100. ಏನ್ ಅಮೃತನ ಒಟ್ಟ ರಿಸಲ್ಟ್ ಮಾಡ್ಕೊಂಡೆ ಈ ಕಡೆ ಬರಕಿಲ್ಲ ಅಂತ ನೀನು ಹಂಗ ತಗೋಣ. ನಾವೇನ್ 1 ಎಕರೆ ಕಳ್ಸೋದಿಲ್ಲ, ಇಲ್ಲೇ ನಿನಗ ಕೊಟ್ಟು ಹೋಗ್ಬಿಡ್ತೀವಿ.
ನಮ್ಮ ಸೋನು ಆಕಿ ಮ್ಯಾಲೆ ಭಾಳ ಪ್ರೀತಿ ಅದಾನ್ರಿ. ಆಮೇಲೆ ಪೂರ್ವಿ ಎಲ್ಲ ಮಾತಾಡ್ಸತ್ತಿದ್ರು. ಅವನಿಗೆ ಮೊಬೈಲ ಕ್ಯಾಮೆರಾ ಅಂದ್ರೆ ಭಾಳ ಅಲರ್ಜಿ. ಸೊ ಹಂಗಾಗಿ ಭಾಳ ಮಾತಾಡೋದಿಲ್ಲ ರೀ ಅವ.
ಬರ್ತೀರಿ, ಬರ್ರಿ, ಮಗಳ್ ಕರ್ಕೊಂಡ್ ಬರ್ರಿ, ಬಂದ್ಲಂದ್ರ.
ಅದಕ್ಕೆ ಅವಾಗ ಬಂದ್ರ ಬರ್ರಿ ಒಂದು ಸುಟ್ಟಿಗೆ ಬಂದಿರ್ತಾರೆ.
ಸೊ ಹೋಗಾಕ ರೆಡಿ ಆದೀವಿ ರೀ. ಅಲ್ಲಿ ಅವ್ರ ಸಂಬಂಧಿಕರೆಲ್ಲ ಬಂದಿದ್ರು, ಭಾಳ ದಿವ್ಸಲೆ ಎಲ್ಲರೂ ಭೇಟಿಯಾಗಿದ್ರು. ನಾನು ಅವ್ರಿಗೆಲ್ಲ ನೀವು ಬರ್ರಿ ಊರಿಗೆ ಅಂತ ಏಕಂತ ಹೇಳತ್ತೀನಿ ರೀ. ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ಒಬ್ರು ಭೇಟಿಯಾಗಿದ್ರು ನನಗೆ, ಅವರು ಅವ್ರ ರಿಲೇಷನ್ ಅಂತ. ಅವ್ರು ನನ್ನ ವಿಡಿಯೋಗಳೆಲ್ಲ ನಿಮ್ಮ ಕಾಮಿಡಿ ರೀಲ್ಸ್ ಅವೆಲ್ಲ ನೋಡ್ತೀವಿ, ಭಾಳ ಚಂದ ಬರ್ತಾವು ಅಂತ ಹೇಳ್ಕೆರಂದು ಭಾಳ ಚಂದ ಅಂದ್ರೆ ನನ್ನ ಜೋಡಿ ಮಾತಾಡಿದ್ರು ರೀ. ನನಗೆ ಅವ್ರು ಆ್ಯಕ್ಚುಲಿ ನಾ ಅವ್ರಿಗೆ ಯಾರು, ನನಗೆ ಅವ್ರು ಯಾರಂತ ಗೊತ್ತಿಲ್ಲ ರೀ, ಬಟ್ ಅವ್ರಿಗೆ ನಾನು ಯಾರಂತ ಗೊತ್ತೈತಿ. ಅವರು ಪ್ರತಿಭಾಗೆ ಎಷ್ಟೋ ಸರ್ತಿ ಹೇಳಿದ್ರಂತ, ನಿಮ್ಮ ಅಕ್ಕ ವಿಡಿಯೋಗಳು ಭಾಳ ಚಂದ ಮಾಡ್ತಾರೆ, ನಮಗೂ ಇಷ್ಟ ಆಗ್ತೈತೆ ಅಂತ ಏಕಂದ್ರೆ ಅವರೊಬ್ಬರು ಭಾಳ ಚಲೋ ಚಂದಾಗಿ ಮಾತಾಡಿದ್ರು ರೀ ನನ್ನ ಜೋಡಿ. ಆಮೇಲೆ ನಾವು ಹೋಗಾಕ ರೆಡಿ ಆದ್ವಿ. ಸೊ ಹೋಗೋ ಹೊತ್ನ್ಯಾಗ ಎಲ್ಲರಿಗೆ ಹೋಗಿ ಬರ್ತೀವಿ, ಕಾಲು ನಮಸ್ಕಾರ ಮಾಡೋದು ಇದ್ದಿದ್ದ ನಮ್ಮ ಕಡೆ ಎಲ್ಲ ಅಂತೂ ಇದು ಅಂದ್ರೆ ಪದ್ಧತಿ. ಸೊ ಎಲ್ಲರಿಗೆ ಹಂಗೆ ಬರ್ತೀವಿ ರೀ ಅಂತ ಏಕಂದ್ರೆ ಹೇಳ್ಕೊತ ಬಂದು ಹಂಗೆ ಹೊರಗೆ ಬಂದೀವಿ ರೀ. ಬಟ್ ನಮ್ಮ ತಂಗಿನ ಬಿಟ್ಟು ಹೋಗ್ಬೇಕಂತ ಅನ್ನಿಸ್ವಲ್ದಾಗಿತ್ತು. ಆಕೆ ಒಂಥರ ಭಾಳ ಹಚ್ಕೋತಾಳ್ರಿ ಎಲ್ಲರಿಗೂ, ಅಂದ್ರೆ ಎಲ್ಲರಿಗೂ ಹಚ್ಕೋತಾಳು. ಬಟ್ ನಂದು ಆಕಿದು ರಿಲೇಷನ್ ಒಂಥರ ಭಾಳ, ಇಬ್ಬರದು ಭಾಳ ಕ್ಲೋಸ್ ಅದೀವಿ ರೀ. ಮತ್ತು ನಮ್ದು ಇಬ್ರದ್ದು ಅದು ಏನು ನನಗೆ ಮಾತ್ನಾಗ ಎಕ್ಸ್ಪ್ರೆಸ್ ಮಾಡೋಕೆ ಬರೋದಿಲ್ಲ ರೀ. ಆಕೆ ನನ್ನ ಬಿಟ್ಟಿರ್ತಿದ್ದಿಲ್ಲ, ನಾನು ಆಕಿನ ಬಿಟ್ಟಿರ್ತಿದ್ದಿಲ್ಲ. ಸೊ ಆಕಿನ ಎಷ್ಟು ಇನ್ನೂ ತೋರಿಸ್ಬೇಕು ಅನ್ಗುಡ್ದನ ಫಿಕ್ಸ್ ಆಗಿ ಜಲ್ದಿ ಮದುವೆ ಆಗಿ ಬಂದುಬಿಟ್ಲು. ಸೊ ಆಕಿ ಮದುವೆ ಆಗಿ ಬಂದ ಬಳಕ ನಾನು ಮಿಸ್ ಮಾಡ್ಕೊಂಡ್ರಿ, ನನ್ನ ಮಕ್ಕಳು ಮಿಸ್ ಮಾಡ್ಕೊಂಡ್ರು ಭಾಳ. ಇವಾಗ ಸ್ವಲ್ಪ ನಮ್ಮ ಸೋನು ಸ್ವಲ್ಪ ಮರ್ತಂಗೆ ಮಾಡ್ಯಾನ್ರಿ ಆಕಿನ, ಇಲ್ಲಾಂದ್ರೆ ಆಕೆಯೇ ಊಟ ಮಾಡಿಸ್ತಿಳು, ಆಕಿನ ಎಲ್ಲ ನನ್ನ ಹೆಚ್ಚು ಕಡಿಮೆ ನನ್ನ ಮಕ್ಕಳು ದೊಡ್ಡವರಾಗುತ್ತಾನ ಆಕಿ ಅವ್ರಿಗೆ ಊಟ ಮಾಡಿಸೋದು, ನನ್ನ ಜೊತೆ ಇರೋದು, ಹೆಚ್ಚು ನನ್ನ ಜೊತೆನೇ ಹೆಚ್ಚು ಟೈಮ್ ಸ್ಪೆಂಡ್ ಮಾಡ್ತಾಳೆ ಆಕಿ. ನಮ್ಗೆ ಇನ್ನೇನಿತ್ತು, ನಮ್ದು ಇನ್ನೊಬ್ಬಾಕಿ ಅಕ್ಕನ ಕೊಟ್ಟಿದ್ವಿ ಅಂತ ಏನಲ್ರಿ, ಇನ್ನೊಬ್ಬಾಕಿ ನಮ್ಮ ಸೋದರತ್ತಿ ಮಗಳು ಆಕಿ ಕಡೆ ಹೋಗ್ಬೇಕು ಅನ್ನೋದಿತ್ತು. ಬಟ್ ಅವ್ರದ್ದು ಬೇರೆ ಕಡೆ ಹೊಲ್ದಾಗಿತ್ತನ ಬೇಡ, ಲೇಟ್ ಆಗ್ತದೆ, ಹಿಂಗೆ ಹೋಗೋಣ ಅಂತ ಏಕಂದ. ಆಮೇಲೆ ಮತ್ತೆ ಹೋಗ್ತಾ ಅಲ್ಲಿ ಇನ್ನೊಬ್ರು ನಮ್ಮ ಮೌಶಿ ಅದಾರು, ಅಂದ್ರೆ ನಮ್ಮ ಮಮ್ಮಿ ತಂಗಿಯವರು, ಅವ್ರ ಕಡೆಯವ್ರೆ ಭೇಟಿಯಾಗೋಣ. ಅದು ಹೋಗೋ ದಾರಿ ಒಳಗೆ ಇತ್ತನ, ಅವ್ರಿಗೆ ಭೇಟಿಯಾಗಿ ಹೋಗೋಣ ಅಂತನ ಆಯ್ತು ಹೋಗೋಣ ನಡ್ರಿ ಅಂತ ಏಕಂದ್ರೆ ಅಲ್ಲಿ ಸ್ವಲ್ಪ ಬಂದೀವ್ರಿ. ಅಲ್ಲಿದ್ದು ಫಂಕ್ಷನ್ ಮುಗಿಸ್ಕೊಂಡು ಬಳಕ ಇಲ್ಲಿ ನಮ್ಮ ಮೌಶಿಗಳ ಮನೆಗೆ ಬಂದೀವ್ರಿ. ಇವ್ರ ಮನೆ ಇರೋದು ಅಕ್ಕಿವಾಡ ಅಂತ ಹೇಳ್ಕಂದ. ಅಲ್ಲಿ ಊರ ಹೆಸರುಗಳು ಎಲ್ಲ ಒಂದೊಂದು ಥರ ಬೇರೆ ಬೇರೆ ಅದಾವ್ರಿ. ನನಗೆ ಅಂದ್ರೆ ನಿಮ್ಗೆ ಹೇಳ್ರು ಅಷ್ಟು ಗೊತ್ತಾಗೋದಿಲ್ಲೇನೋ ಅಂತ ಏಕಂದ್ರೆ ಅದನ್ನೇ ಹೇಳೋದಿಲ್ಲ ನಾನು. ಇವರು ನಮ್ಮ ಮಮ್ಮಿಯಾರ ತಂಗಿ ರೀ, ಇವರ ಸಣ್ಣವರು. ಸೊ ಇವ್ರು ಭಾಳ ಹಚ್ಕೋತಾರ, ಇವರು ನಮಗೆ ಭಾರಿ ಕ್ಲೋಸ್ ನಮ್ಮ ಮೌಶಿ ರೀ ಇವ್ರು. ಒಟ್ಟು ನಾವು ಆ ಕಡೆ ಬಂದೀವಿ ಅಂದ್ರೆ ಸಾಕು, ನಮ್ಮ ಕಡೆ ಬಂದ ಹೋಗ್ರಿ, ಒಟ್ಟು ಹಂಗೆ ಹೋಗಕ್ಕೆ ಬಿಡೋದೇ ಇಲ್ಲ ಇವರು. ಬಂದು ಆಮೇಲೆ ಅವ್ರ ಜೋಡಿ ಸ್ವಲ್ಪ ಮಾತಾಡ್ಕೋತ ಚಹಾ ಎಲ್ಲ ಕುಡಿದು ಸ್ವಲ್ಪ ಹಂಗೆ ಸ್ನ್ಯಾಕ್ಸ್ ಎಲ್ಲ ಕೊಟ್ಟರು, ಅದನ್ನೆಲ್ಲ ತಿಂದು ಸ್ವಲ್ಪ ಮಾತಾಡ್ಕೋತ ಕುಂತೀವ್ರಿ. ಹೆಣ್ಮಕ್ಳು ಹೆಣ್ಮಕ್ಳು ಕೂಡಿದ್ಮೇಲೆ ನಮ್ಮ ಮಾತು ಅಂತ ನಿಮ್ಗೆ ಗೊತ್ತೇ ಇರ್ತೈತಿ. ಸೊ ಹಾಗಾಗಿ ಎಲ್ಲರೂ ಮಮ್ಮಿಗಳು, ಕಾಕುಗಳು, ನಮ್ಮ ಅತ್ತೆ ಎಲ್ಲರೂ ಕೂಡಿ ಸ್ವಲ್ಪ ಹೊತ್ತು ಮಾತಾಡ್ಕೋತ ಕುಂತರು. ಆಮೇಲೆ ಹೋಗಕ್ಕೆ ರೆಡಿ ಆದ್ವಿ. ನಾನು ಅಲ್ಲಿ ಸ್ಯಾರಿ ಎಲ್ಲ ಚೇಂಜ್ ಮಾಡೀನಿ. ಅಲ್ಲಿ ಚೇಂಜ್ ಮಾಡೋಕ್ಕಾಗಲಿಲ್ಲ, ಇಲ್ಲೇ ನಮ್ಮ ಮೌಶಿ ಮನ್ಯಾಗ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಮತ್ತೆ ಡ್ರೆಸ್ ಎಲ್ಲ ಹಾಕೊಂಡ್ರಿ ನಾನು. ಆಮೇಲೆ ಅವರು ಮತ್ತೆ ಹೋಗ್ಬೇಕಾದ್ರೆ ನಮ್ಮ ಕಡೆ ಹೆಂಗಾರಿ ಬಂದು ಹೋದ್ರಂದ್ರೆ ಯಾರ ಮನೆಗಾರ ಕುಂಕುಮ ಹಚ್ಚೋದು, ಆಮೇಲೆ ಕಳ್ಸೋದು, ಇದೇ ಪದ್ಧತಿ. ಸೊ ಅದನ್ನ ಮಾಡತ್ತೇಳಿ ನಮ್ಮ ಮೌಶಿ. ಆಮೇಲೆ ಅಷ್ಟ್ರು ಕೂಡಿ ಫೋಟೋ ವಿಡಿಯೋ ಎಲ್ಲ ತಗೊಂಡ್ವಿ. ಭಾಳ ದಿವಸ ಆತು ನಾವು ಇಲ್ಲಿ ಹೋಗೇ ಇದ್ದಿದ್ದಿಲ್ಲ.
ಆ ಹೋಗಾನ ಭೇಟಿಯಾಗನ ಒಂಥರ ಖುಷಿ ಅನಿಸ್ತು. ಅವ್ರಂತೂ ಇಷ್ಟು ಹಚ್ಕೋತಾರು, ನಾವು ಬರೋದಿಲ್ಲ ಅಂತೇಳಿ ಸಾಕಷ್ಟು ಸರಿ ಬೇದಾರು. ಬಟ್ ಹಿಂಗೆ ಹುಡುಗರು ಸಾಲೆಲ್ಲ ಇರ್ತೈತಿ, ಎಲ್ಲಿ ಬಿಟ್ಬಿಟ್ಟು ಹೋಗೋದಾಗ್ತೈತೆ ಅಂತೇಳಿ ನಾವು ಹೋಗಿದ್ದಿಲ್ಲ. ಸೊ ಹೋಗಿ ಅವತ್ತು ಅಲ್ಲಿ ಭೇಟಿ ಆದ್ವಿ, ಇವ್ರಿಗೂ ಭೇಟಿ ಆದ್ವಿ ಅನ್ನೋಣ ಭಾಳ ಖುಷಿ ಆಯ್ತು. ಒಂದ ಮಿಸ್ ಏನು ಮಾಡ್ಕೊಂಡ್ವಿ ಅಂದ್ರೆ, ನಮ್ಮ ಇನ್ನೊಬ್ಬಾಕಿ ಅಕ್ಕ, ಆಕಿ ಹೆಸರು ಸುನಿತಾ ಅಂತೇಳಿ, ಆಕಿ ಕಡೆ ಹೋಗ್ಬೇಕು ಅನ್ನೋದಿತ್ತು. ಆಕಿ ಕಡೆ ಅಟ್ಟ ಹೋಗೋಕ್ಕಾಗಲಿಲ್ಲ, ಅದು ಒಂದ ಬೇಜಾರಾತ್ರಿ. ಸೊ ರಿಟರ್ನ್ ಮನೆಗೆ ಹೋದಿವ್ರಿ. ಇವಾಗ ಇನ್ನು ಹೋಗ್ತಾವ ಹಂಗೆ ವಿಡಿಯೋ ಮಾಡೀನಿ.
ಬಂದೀವಿ ನೋಡ್ರಿ ಮನೆ. ಮುಗೀತ್ ನಮ್ದು ಇವತ್ತಿನ ಡೇ ಟೂರ್ ಟ್ರಿಪ್ ಎಲ್ಲ ಮುಗೀತ್ರಿ. ಸಾಕ್ ಸಾಕಾಗಿ ಗೊತ್ತು. ಇನ್ನೇನು ವ್ಲಾಗ್ ಕಂಟಿನ್ಯೂ ಮಾಡಂಗಿಲ್ರಿ, ಸಾಕಾತು. ಸೊ ಇಷ್ಟ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ಹೆಂಗೆ ಅನಿಸ್ತು ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ ವಿಡಿಯೋದಾಗ ಮತ್ತೆ ಭೇಟಿ ಆಗೋಣ್ರಿ. Thanks for watching ಎಲ್ಲರಿಗೂ. ಬಾಯ್.